ಚೆನ್ನೈನಲ್ಲಿಂದು ನಡೆದ ವಿಂಡರ್ ಜಿ ಇಂಡಿಯಾ ಏಳನೇ ಆವೃತ್ತಿಗೆ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಬಳಿಕ ಅವರು, ಕಳೆದ ಒಂದು ದಶಕದಿಂದ ವಿದ್ಯುತ್ ವಲಯದಲ್ಲಿ ಭಾರತ ಐತಿಹಾಸಿಕ ಮೈಲುಗಲ್ಲು ಸಾಧಿಸುತ್ತಿದ್ದು, ಸ್ವಚ್ಛ, ಸುರಕ್ಷಿತ ಮತ್ತು ಸ್ವಾವಲಂಬಿ ಇಂಧನ ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದು ತಿಳಿಸಿದರು. ನವೀಕರಿಸಬಹುದಾದ ಇಂಧನ ಉತ್ಪಾದನೆಯಲ್ಲಿ ದೇಶ ಈಗಾಗಲೇ ಐನೂರು ಗಿಗಾವ್ಯಾಟ್ ಗುರಿ ಸಾಧಿಸಿದ್ದು, ಇದು ಬೇಡಿಕೆಯ ಶೇಕಡ ಐವತ್ತರಷ್ಟು ಹೆಚ್ಚಿನ ಗುರಿ ಸಾಧನೆಯಾಗಿದೆ. ಈ ವರ್ಷದ ಸೆಪ್ಟೆಂಬರ್ ವೇಳೆಗೆ ಈ ಮಹತ್ವದ ಮೈಲುಗಲ್ಲನ್ನು ದೇಶ ಸಾಧಿಸಿದೆ. ದೇಶದ ಒಟ್ಟಾರೆ ವಿದ್ಯುತ್ ಬಳಕೆಯ ಶೇಕಡ ಐವತ್ತಕ್ಕಿಂತ ಹೆಚ್ಚು ವಿದ್ಯುತ್ತನ್ನು ನವೀಕರಿಸಬಹುದಾದ ಇಂಧನ ಮೂಲಗಳಿಂದಲೇ ಸೃಜಿಸಿಕೊಳ್ಳುತ್ತಾ ಸುಸ್ಥಿರತೆಯ ಕಡೆಗೆ ದಾಪುಗಾಲಿರಿಸಲಾಗಿದೆ ಎಂದು ಹೇಳಿದ್ದಾರೆ.
इंडस्ट्री मिलकर काम करते हैं तो भारत कुछ भी अचीव कर सकते हैं। This itself is an example.
ಸೌರಶಕ್ತಿ ಉತ್ಪಾದನೆ ನಲವತ್ನಾಲ್ಕು ಪಾಯಿಂಟ್ ಐದು gigawatt ಆಗಿದ್ದು, ಇಪ್ಪತ್ತೊಂಬತ್ತು point ಎಂಟು ಒಂಬತ್ತು ಗಿಗಾವ್ಯಾಟ್ ಪವನಶಕ್ತಿ ಉತ್ಪಾದನೆ ಹಾಗೂ ಮೂವತ್ತು ಪಾಯಿಂಟ್ ಎರಡು ಒಂಬತ್ತು ಗಿಗಾವ್ಯಾಟ್ ಜಲವಿದ್ಯುತ್ ಉತ್ಪಾದನೆ ದೇಶದಲ್ಲಿ ನಡೆಯುತ್ತಿದೆ.
So our energy has been a fundamental pillar of sound wind turbine purchase Tamil Nadu across like Gujarat, Karnataka, Maharashtra, supplies clean energy.
ಎರಡ್ ಸಾವಿರದ ಮೂವತ್ತಕ್ಕೂ ಮುನ್ನವೇ ರಾಷ್ಟ್ರೀಯ ಗುರಿ ಸಾಧನೆಯನ್ನು ಸಾಕಾರಗೊಳಿಸುವ ಪ್ರಯತ್ನ ಮುಂದುವರೆದಿದ್ದು, ಈ ವಲಯದಲ್ಲಿ ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲಾಗುತ್ತಿದೆ ಎಂದು ವಿವರಿಸಿದರು.
And our installed capacity in wind, it is fifty-four now, hundred fifty percent increase in last ten years. The growth has been partially sharp acceleration under the proactive policies of uh, Modi's government. I am delighted to share in the first six months of this fiscal year alone, we have added three point one gigawatt, and we are hopefully adding another three gigawatt, that is six point one gigawatt one single year. That is your achievement.